ಹರೇಕಳ-ಪಜೀರ್ ಸಂಪರ್ಕ ತಾದಿದ ಕಡವಿನ ಬಳಿರ್ದು ರಾಮಕೃಷ್ಣ ಶಾಲೆ ಮುಟ್ಟದ ತಿರುವು ತಾದಿ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆನು ಶುಕ್ರವಾರ ನಡಪಾಯರು. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಗುಲಾಬಿ ಗುದ್ದಲಿ ಪೂಜೆ ನಡಪಾಯರು. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್ ಪಾತೆರೊಂದು ಕ್ಷೇತ್ರಡ್ ಬೇತೆ ಬೇತೆ ಅಭಿವೃದ್ಧಿ ಕಾಮಗಾರಿಲೆಗ್ ಸ್ಪೀಕರ್ ಸುಮಾರು ಒಂಜಿ ಸಾವಿರದ ನಾನೂರು ಕೋಟಿ ಅನುದಾನ ಕನಬೈದೇರು. ಹರೇಕಳಡ್ ನಿರ್ಮಾಣ ಆಯಿನ ಸಂಕ ಸಾರ್ವಜನಿಕರಿಗೆ ದಿಂಜ ಪ್ರಯೋಜನ ಆತಂಡು. ದುಂಬಗು ತೂಗು ಸೇತುವೆ ಸೇರ್ನಂಚ ಕ್ಷೇತ್ರಡ್ ರಡ್ಡ್ ಸಂಕಲದ ನಿರ್ಮಾಣ ಆಯರುಂಡು ಪಂಡ ತೆರಿಪಾಯರು.
ಹರೇಕಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹರೇಕಳ ಫಜೀರ್ ಈ ಮುಖ್ಯ ರಸ್ತೆಯ ಅಗಲೀಕರಣ, ಅಲ್ಲಲ್ಲಿ ಅಗಲೀಕರಣ ಮಾಡಲಿಕ್ಕೆ ಸುಮಾರು ಒಂದು ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ನೆಚ್ಚಿನ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಇಟ್ಟಿದ್ದಾರೆ. ಇವರು ಇವತ್ತು ನಿಜ ಈ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಲಿಕ್ಕೆ ಇರಬೇಕಿತ್ತು. ಆದರೆ ಮೊನ್ನೆ ನಮಗೆ ಮೀಟಿಂಗ್ ಮಾಡಿ ಹೇಳಿದ್ದಾರೆ, ಯಾಕಂತ ಹೇಳಿದರೆ ನಾನು ಪವಿತ್ರವಾದ ಹಜ್ ಯಾತ್ರೆ ಮಾಡಿ ಮಾಡ್ತೇನೆ, ನಾನಿಟ್ಟಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಆದಷ್ಟು ಬೇಗ ಮುಗಿಸಿ ಇದರ ಉದ್ಘಾಟನೆಗೆ ನಾನು ಬಂದು ಉದ್ಘಾಟನೆಯನ್ನು ನೆರವೇರಿಸ್ತೇನೆ ಈ ರಸ್ತೆ ಅಲ್ಲದೆ ಈ ಗ್ರಾಮಕ್ಕೆ ಕೂಡ ಸುಮಾರು ಒಂದೂವರೆ ಕೋಟಿ ರೂಪಾಯಿಯ ಅನುದಾನವನ್ನು ಒಳ ರಸ್ತೆಗಳಿಗೆ ಅನುದಾನವನ್ನು ಮಂಜೂರುಗೊಳಿಸಿ ಕೆಲಸಕ್ಕೆ ಕೂಡ ಆದೇಶವನ್ನು ಮಾಡಿ ಇವತ್ತು ಹಜ್ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಹರೇಕಳ ಗ್ರಾಮ ಭಾಳಷ್ಟು ಅಭಿವೃದ್ಧಿಯಾಗಿದೆ. ನಮಗೆ ಗೊತ್ತಿದ್ದಂತೆ ಈ ಬ್ರಿಡ್ಜ್ ಈ ಬ್ರಿಡ್ಜಿನಿಂದಾಗಿ ಭಾಳಷ್ಟು ಮೊನ್ನೆ ನಮ್ಮ ಉಳ್ಳಾಲ ಬ್ರಿಡ್ಜಿ ಬಂದಾಗುವಂಥ ಸಂದರ್ಭದಲ್ಲಿ ಈ ಬ್ರಿಡ್ಜಲ್ಲಿ ಅನೇಕ ಕೇರಳ ಭಾಗದ ಜನರು ಅಥವಾ ಇಲ್ಲಿ ಹತ್ತಿರದ ಎಲ್ಲ ಜನರು ಕೂಡ ಹೋಗಿ ಈ ಈ ಬ್ರಿಡ್ಜ್ ಬಹಳ ಅಗತ್ಯ ಅಂತ ಹೇಳಿಕೊಂಡು ಮನದಟ್ಟಾಗಿದೆ. ಅದೇ ಪ್ರಕಾರವಾಗಿ ಈ ಕ್ಷೇತ್ರದಲ್ಲಿ ಇನ್ನು ಎರಡು ಬ್ರಿಡ್ಜ್ಗಳಿಗೆ ಕೂಡ ಅನುದಾನವನ್ನು ಮಂಜೂರುಗೊಳಿಸಿದ್ದಾರೆ. ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಕೋಟೆಪುರದಿಂದ ಬೋಳಾರ್ ತನಕ, ಅದೇ ರೀತಿ ಸಜಿಪ ನಡುವಿನಿಂದ ತುಂಬೆ ತನಕ ಬ್ರಿಡ್ಜನ್ನು ಈ ಈ ರಸ್ ಈ ಒಂದು ನದಿಗೆ ಎರಡು ಬ್ರಿಡ್ಜನ್ನು ಕೂಡ ಮಂಜೂರುಗೊಳಿಸಿ ಅದರಂತೆ ಅವರ ಒಂದು ಕನಸಿತ್ತು. ಯಾಕಂದರೆ ಪಾವೂರು ಉಳಿಯಕ್ಕೆ ಒಂದು ತೂಗು ಸೇತುವೆ ಆಗಬೇಕು, ಅದನ್ನು ಕನಸು ಅಂತೇಳಿ ಅದಕ್ಕೆ ಕೂಡ ಸುಮಾರು ಹನ್ನೆರಡೂವರೆ ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರುಗೊಳಿಸಿ ಆ ಕೆಲಸ ಕೂಡ ಮಾಡಲಿಕ್ಕೆ ಅನುದಾನವನ್ನು ಮಂಜೂರುಗೊಳಿಸಿದ್ದಾರೆ. ಅದಲ್ಲದೆ ಅವರು ಈ ಭಾಗದಲ್ಲಿ ಸುಮಾರು ವಿಶೇಷ ಅನುದಾನದಲ್ಲಿ ನಲವತ್ತು ಮೂರು ಕೋಟಿ ರೂಪಾಯಿ ಇಟ್ಟು ಇಪ್ಪತ್ನಾಲ್ಕು ಗ್ರಾಮ ಪಂಚಾಯತಿ ಕೂಡ ಅನುದಾನವನ್ನು ಮಂಜೂರುಗೊಳಿಸಿದ್ದಾರೆ. ಅದಲ್ಲದೆ ಸುಮಾರು ಈ ಎರಡು ವರ್ಷದಲ್ಲಿ ಸಾವಿರದ ನಾನ್ನೂರು ಕೋಟಿ ರೂಪಾಯಿ ತನಕ ಅನುದಾನವನ್ನು ಈ ಕ್ಷೇತ್ರಕ್ಕೆ ಅಭಿವೃದ್ಧಿಪಡಿಸಲಿಕ್ಕೆ ಬೇಕಾಗಿ ಅನುದಾನವನ್ನು ಮಂಜೂರುಗೊಳಿಸಿದ್ದಾರೆ. ಆದ್ದರಿಂದ ಮೊತ್ತ ಮೊದಲನೇದಾಗಿ ಸನ್ಮಾನ್ಯ ಯು ಟಿ ಖಾದರ್ ಈ ಕ್ಷೇತ್ರದ ಪರವಾಗಿ, ಅದೇ ರೀತಿ ಹರೇಕಳ ಗ್ರಾಮ ಪಂಚಾಯತಿನ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರು, ನಾಯಕರೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಹರೇಕಳ-ಪಜೀರ್ ಮುಖ್ಯ ರಸ್ತೆಗೆ ಈ ಕಡವಿನ ಬಳಿಯಿಂದ ಹರೇಕಳ ಶ್ರೀರಾಮಕೃಷ್ಣ ಪ್ರೌಢಶಾಲೆಯ ತನಕ ಕೆಲವು ತಿರುವುಗಳ ಅಭಿವೃದ್ಧಿಗಾಗಿ ಈಗಾಗಲೇ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರು, ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದಂಥ ಯು ಟಿ ಖಾದರ್ ಅವರು ಸುಮಾರು ಒಂದು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಹರೇಕಳದಿಂದ ಅಡ್ಯಾರ್ವರೆಗೆ ಡ್ಯಾಮ್ ಮತ್ತು ಸೇತುವೆ ಈಗಾಗಲೇ ನಿರ್ಮಾಣ ಆಗಿದೆ. ಈ ಸೇತುವೆ ನಿರ್ಮಾಣ ಆದ ನಂತರ ಈ ಭಾಗದಲ್ಲಿ ವಾಹನಗಳ ದಟ್ಟಣೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಉಂಟು. ನಾವು ಕಳೆದ ಒಂದು ತಿಂಗಳ ಹಿಂದೆ ನೇತ್ರಾವತಿ ಬ್ರಿಡ್ಜ್ ಬ್ಲಾಕ್ ಆದಂಥ ಒಂದು ಬ್ರಿಡ್ಜ್ ಬ್ಲಾಕ್ ಆದಂಥ ಸಂದರ್ಭದಲ್ಲಿ ಈ ಮುಡಿಪು ದೇರ್ಲಕಟ್ಟೆ ಭಾಗದಿಂದ ಮಂಗಳೂರಿಗೆ ಹೋಗಬೇಕಂದ್ರೆ ಈ ಹರೇಕಳ ಬ್ರಿಡ್ಜ್ ಆಗಿ ಹೋಗುವಂಥ ಒಂದು ಪರಿಸ್ಥಿತಿ ಇತ್ತು. ಆ ದಿನ ಕಂಟಿನ್ಯೂ ಆಗಿ ಆ ಸಂದರ್ಭದಲ್ಲಿ ವಾಹನಗಳು ಈ ರಸ್ತೆಯ ಮೂಲಕ ಹೋಗುವಂಥ ಸಂದರ್ಭದಲ್ಲಿ ಇಲ್ಲಿ ಅವಘಡಗಳು ಬಹಳಷ್ಟು ಸಂಭವಿಸಿದೆ. ಈ ಒಂದು ವಿಚಾರವನ್ನು ಮನಗಂಡು ಈ ಭಾಗದ ಜನರು ನಾವುಗಳೆಲ್ಲರೂ ಕೂಡ ಸೇರಿಕೊಂಡು ಸ್ಪೀಕರ್ ಅವರ ಗಮ ಗಮನಕ್ಕೆ ಇದನ್ನು ತಂದಿದ್ದೆವು. ಸ್ಪೀಕರ್ ಅವರು ಕೂಡ ಹೆಚ್ಚಿನ ಸಂದರ್ಭದಲ್ಲಿ ಈ ಒಂದು ರಸ್ತೆಯ ಮೂಲಕ ಅಡ್ಯಾರಾಗಿ ಮಂಗಳೂರಿಗೆ ಹೋಗುವಂಥ ಪ್ರಸಂಗ ಅಥವಾ ಫರಂಗಿಪೇಟೆ ಸಜಿಪಕ್ಕೆ ಹೋಗುವಂಥ ಸಂದರ್ಭಗಳು ಕೂಡ ಇತ್ತು. ಅವರು ಕೂಡ ಇದು ಅತಿಯಾಗಿ ಅಗತ್ಯವಾಗಿ ಆಗಬೇಕು ಎಂಬ ನಿಟ್ಟಿನಲ್ಲಿ ಇದಕ್ಕೆ ಕೂಡಲೇ ಅನುದಾನವನ್ನು ಬಿಡುಗಡೆಗೊಳಿಸಿ ಈ ದಿನ ಇಲ್ಲಿ ಶಿಲಾನ್ಯಾಸ ಆಗಿದೆ. ಈ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಅವರು ಬರಬೇಕಾಗಿತ್ತು. ಅವರು ಪವಿತ್ರ ಹಜ್ಜಿನಲ್ಲಿ ಮಕ್ಕಾದಲ್ಲಿ ಹಜ್ಜಿ ನೆರವೇರಿಸಲು ಹೋಗಿದ್ದಾರೆ. ಅದರಿಂದಾಗಿ ನೀವು ಪಂಚಾಯತ್ ಸದಸ್ಯರು ಗ್ರಾಮದ ಹಿರಿಯರನ್ನೆಲ್ಲ ಸೇರಿಸಿ ಕಾರ್ಯಕ್ರಮ ತುರ್ತಾಗಿ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಹೇಳಿದಾಗ ಈ ದಿನ ನಾವು ಗ್ರಾಮ ಪಂಚಾಯತ್ನ ಸಹಯೋಗದೊಂದಿಗೆ ಊರಿನವರೆಲ್ಲ ಹಿರಿಯರೆಲ್ಲ ಸೇರಿಕೊಂಡು ಈ ದಿನ ಶಿಲಾನ್ಯಾಸವನ್ನು ಮಾಡಿದ್ದೇವೆ. ನಾವು ಗುತ್ತಿಗೆದಾರರು ಕೂಡ ಇದ್ದಾರೆ. ಆದಷ್ಟು ಬೇಗನೆ ಈ ಕೆಲಸವನ್ನು ಅವರು ಇವತ್ತಿನಿಂದಲೇ ಆರಂಭಿಸ್ತೇವೆ ಅಂತ ಹೇಳಿದ್ದಾರೆ. ಅತಿ ಶೀಘ್ರದಲ್ಲಿ ಕೆಲಸ ಅವರಿಂದ ಆಗಲಿ. ಮತ್ತು ನಮ್ಮ ಹರೇಕಳ ಗ್ರಾಮಕ್ಕೆ ಬಹಳಷ್ಟು ಕೊಡುಗೆಗಳನ್ನು ನಮ್ಮ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಅವರು ನೀಡಿದ್ದಾರೆ. ನಮಗಿಲ್ಲಿ ಹರೇಕಳ ಗ್ರಾಮಕ್ಕೆ ಒಂದು ನೂತನವಾದ ಪಂಚಾಯತ್ ಆಗಬೇಕಿದ್ರೆ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಸಹಕಾರ ನೀಡಿದವರು ಸ್ಪೀಕರ್ ಅವರು. ಅವರು ಪಂಚಾಯತ್ ಗ್ರಾಮ ಮಟ್ಟದಲ್ಲಿ ಒಂದು ಹೆಸರನ್ನು ಕೂಡ ಪಡೆದಿದೆ. ಅದೇ ರೀತಿ ನಮ್ಮ ಈ ಡ್ಯಾಮ್ ಹರೇಕಳ ಅಡ್ಯಾನಲ್ಲಿ ಒಂದು ಡ್ಯಾಮ್ ನಿರ್ಮಾಣ, ಈ ಸೇತುವೆ ನಿರ್ಮಾಣ ಮತ್ತು ಹರೇಕಳಕ್ಕೆ ಒಂದು ಆಸ್ಪತ್ರೆ ಆಗಬೇಕಂತೆ ನಾವೆಲ್ಲ ಬೇಡಿಕೆ ಇಟ್ಟಾಗ ನಮ್ಮ ಗುತ್ತಿಗೆದಾರರಾದಂಥ ಜಿ ಶಂಕರ್ ಅವರ ಮುಖಾಂತರ ಇಲ್ಲಿಗೆ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿಕೊಟ್ಟು ಗುತ್ತಿಗೆದಾರರು ಅದಕ್ಕೆ ಅದನ್ನು ಪಂಚಾಯತ್ಗೆ ಅದನ್ನು ಬಿಟ್ಟುಕೊಟ್ಟಿದ್ದಾರೆ. ನಂತರ ಪಂಚಾಯತ್ ಮತ್ತು ಏನಪ್ಪದವರ ಒಪ್ಪಂದ ಮೂಲಕ ಆ ಆಸ್ಪತ್ರೆಗೆ ಅವರಿಗೆ ನಾವು ಮೂವತ್ತೈದು ವರ್ಷಗಳ ಕಾಲ ಒಂದು ಲೀಸ್ಗೆ ಬಿಟ್ಟುಕೊಟ್ಟು ಇದೀಗ ಅದನ್ನು ಕೂಡ ಒಂದು ಹಂತ ಮೇಲಿನ ಹಂತವನ್ನು ನಿರ್ಮಾಣ ಮಾಡುವ ಮೂಲಕ twenty four seven into seven ಮಾಡಬೇಕಂತೇಳಿ ನಾವು ಬೇಡಿಕೆ ಇಟ್ಟಿದ್ದೆವು. ಸ್ಪೀಕರ್ ಅವರು ಕೂಡ ಹೇಳಿದ್ದಾರೆ, ಮುಂದಿನ ಹಂತದಲ್ಲಿ ಅತಿ ಶೀಘ್ರದಲ್ಲಿ ಆ ಅದು ಕೂಡ ಉದ್ಘಾಟನೆ ಆಗಲಿಕ್ಕಿದೆ. ಬಹಳಷ್ಟು ಈಗಾಗಲೇ ರಸ್ತೆಗೆ ಕೂಡ ಮೂಲಭೂತ ಸೌಕರ್ಯಕ್ಕೆ ಕೆಲವೊಂದು ಒಳ ರಸ್ತೆಗಳು ಕೂಡ ಕಾಂಕ್ರೀಟೀಕರಣಕ್ಕೆ ಬಾಕಿ ಇದೆ. ಅದು ಕೂಡ ಅನುದಾನ ಬಿಡುಗಡೆಯಾಗಿ ಎಲ್ಲ ಕೂಡ ಕೆಲಸ ಈಗಾಗಲೇ ಇನ್ನು ಪ್ರಾರಂಭ ಆಗಲಿಕ್ಕಿದೆ. ನಾವೆಲ್ಲರೂ ಹೇಳುವುದಿಷ್ಟೇ, ನಮಗೆ ಗ್ರಾಮದ ಅಭಿವೃದ್ಧಿ ಆಗಬೇಕಿದ್ರೆ ಈ ಗ್ರಾಮದಲ್ಲಿ ಮಾತ್ರವಲ್ಲ, ಈ ಕ್ಷೇತ್ರದಲ್ಲಿ ನಮಗೆಲ್ಲರೂ ಸಹಬಾಳ್ವೆ, ಒಂದು ಸಾಮರಸ್ಯ ಮುಖ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಸಾಮರಸ್ಯಕ್ಕೆ ಆದ್ಯತೆ ಕೊಡುವುದರ ಮೂಲಕ ನಾವೆಲ್ಲರೂ ಕೂಡ ಅಭಿವೃದ್ಧಿ ಕಾಣುವ. ಮತ್ತು ನಮ್ಮ ಸ್ಪೀಕರ್ ಅವರ ಕೂಡ ಮಾತು ಕೂಡ ಅಷ್ಟೇ, ನಮಗೆ ಸಾಮರಸ್ಯ ಕೊಡಿ, ಶಾಂತಿ ಕೊಡಿ, ಸಾಮರಸ್ಯ ಕೊಡಿ, ಅಭಿವೃದ್ಧಿಯನ್ನು ನಾನು ಮಾಡ್ತೇನೆ ಎಂಬ ಭರವಸೆಯನ್ನು ಕೂಡ ಈ ಮೊದಲೇ ಕೆಲವಾರು ಸಭೆಗಳಲ್ಲಿ ಕೂಡ ಸ್ಪೀಕರ್ ಅವರು ಹೇಳಿದ್ದಾರೆ. ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಾವಿರಕ್ಕಿಂತಲೂ ಹೆಚ್ಚಿನ ಕೋಟಿಯ ಅನುದಾನವನ್ನು ಈ ಒಂದು ಎರಡು ವರ್ಷಗಳ ಅವಧಿಯಲ್ಲಿ ಅವರು ತಂದಿದ್ದಾರೆ. ಕೆಲವೊಂದು ಕೆಲಸಗಳು ಆರಂಭವಾಗಿದೆ, ಇನ್ನು ಕೂಡ ಕೆಲವೊಂದು ಕೆಲಸಗಳು ಆರಂಭವಾಗಲಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಳ್ತಾ, ನಮಗೆ ಈ ಒಂದು ಅನುದಾನ ಬಿಡುಗಡೆಗೊಳಿಸಿ ಸಹಕರಿಸಿದ ಮಾನ್ಯ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರಿಗೆ ಹರೇಕಳ ಗ್ರಾಮಸ್ಥರ ಪರವಾಗಿ ಮತ್ತು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಮತದಾರರ ಪರವಾಗಿ ಮತ್ತು ವೈಯಕ್ತಿಕ ನೆಲೆಯಲ್ಲಿ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸಲು ಇಷ್ಟಪಡ್ತಾ ಇದ್ದೇನೆ.
ಉತ್ತರ ಊರುಗು.
ಯು ಟಿ ಖಾದರ್ ಮಾಬಲ್ ರೈ ಬಾರಿ ಪೊರ್ಲುದ ಕೆಲಸ ಮಾತ ಮಲ್ಪದೆರ್. ಬೋಡ್ತಿನ ಕಣ್ಣಿನ ಕೆಲಸ ಪೂರ ಮಲ್ಪದೆರ್. ಅಂಚಾದ್ ಪುನಃ ಯು ಟಿ ಖಾದರ್ ದೇವರಿಂದೇ ಪನ್ಪುನು ಆತ್ ಕೆಲಸ ಮಲ್ಪದೆರ್. ಮಾಬಲನ ಇಡೀ ಊರುದ ಕೆಲಸ ಪೂರ ಕೇನ್ ಕೇಂದ್ ಮಲ್ಪದೆರ್. ದಾದಾಪುಂಡು ಅಂಚಾದ್ ಎಂಕ್ಲೆ ಬೊಕ ಎಂಕ್ಲ ಮೇರ್ ಉಲ್ಲೆರ್ ಬಸಿರಾಕ ಆರ್ ನಾಲ್ ಐಟ್ಲ ಸತ್ತರಾಕ ಬಸಿರಾಕ ತಿರ್ಗೊಂದು ತೂವೊಂದು ಉಪ್ಪುವೆರ್. ಒಲ್ಪ ಎಂಚಿನ ಆಪುಂಡು ಬದ್ರು, ಒಲ್ಪ ಎಂಚಿನ ಆಪುಂಡು ದಾದ ವಿಷಯ ಕೇನೊಂದು ಉಪ್ಪುವೆರ್. ಗೊತ್ತಾಯ್ತಾ? ಇಲ್ಲ ಬಾಲೆ ನೀರು ಬುಡ್ನೆ ಪುಗೆಲ್ ಪರೊಂದು ಬೈದಿನ ಜನ.
ಪಂಚಾಯತ್ ಉಪಾಧ್ಯಕ್ಷರು ಮಜೀದ್ ಎಂಪಿ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್, ಗ್ರಾಮ ಪಂಚಾಯತ್ ಸದಸ್ಯರು ಸತ್ತಾರ್ ಬಾವಲಿಗುರಿ, ಅಬೂಬಕರ್ ಸಿದ್ದಿಕ್, ಮೊಹಮ್ಮದ್ ರಫೀಕ್ ಕಲ್ಯಾಣಿ, ಮಾಜಿ ಅಧ್ಯಕ್ಷರು ಮಹಾಬಲ್ ಹೆಗ್ಡೆ ದೆಬ್ಬೇಲಿಗುತ್ತು, ಪ್ರಮುಖರು ಶೇಖರ್ ಪೂಜಾರಿ ಕಡವಿನ ಬಳಿ, ಯೂಸುಫ್ ಗುಡ್ಪಾಲ್, ಸಂತೋಷ್ ಡಿಸೋಜಾ, ಹಸೈನಾರ್ ದೆಬ್ಬೇಲಿ, ಅಬ್ದುಲ್ ಅಜೀಜ್ ರಾಜಗುಡ್ಡೆ, ಅಬ್ದುಲ್ ಲತೀಫ್ ರಾಜಗುಡ್ಡೆ, ಬದ್ರುದ್ದೀನ್ ರಾಜಗುಡ್ಡೆ, ರಫೀಕ್ ಪೋಡಾರ್ ಸೈಟ್, ಜಕಾರಿಯಾ ಮಲಾರ್ ಇಂಚಿತ್ತಿ ಪ್ರಮುಖರು ಈ ಪೊರ್ತೋಟುಗೇತೇರು. ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಬದ್ರುದ್ದೀನ್ ಫರೀದ್ ನಗರ ಎತ್ಕೊಂಡೇರು.
ಹರೇಕಳ ಪಜೀರು ಮುಖ್ಯ ರಸ್ತೆಯ ಆಯ್ದ ತಿರುವುಗಳ ಅಗಲೀಕರಣ ಕಾಮಗಾರಿಗೆ ಅನುದಾನವನ್ನು ಒದಗಿಸಿ ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ನೆರವೇರಿಸಬೇಕಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರ ಆದೇಶದ ಮೇರೆಗೆ ನಾವು ಇವತ್ತು ಹರೇಕಳ ಗ್ರಾಮ ಪಂಚಾಯತ್ ಮತ್ತು ಇಲ್ಲಿಯ ನಮ್ಮ ನಾಯಕರ ಸಹಯೋಗದೊಂದಿಗೆ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಮೊದಲದಾಗಿ ನಾನು ಇಲ್ಲಿ ಅನುದಾನವನ್ನು ಒದಗಿಸಿ ಈ ಒಂದು ಗ್ರಾಮದ ಅಭಿವೃದ್ಧಿಗೆ ಮತ್ತು ಈ ಒಂದು ಪ್ರದೇಶದಲ್ಲಿ ವಾಹನ ಸಂಚಾರ ಜಾಸ್ತಿ ಆದ ಕಾರಣ ಈ ಒಂದು ಹಲವಾರು ಅಪಘಾತಗಳು ಇಲ್ಲಿ ಕೂಡ ಸಂಭವಿಸಿತು. ಇದರ ಎಲ್ಲವನ್ನು ನಮ್ಮ ಎಲ್ಲ ನಾಯಕರು ಸೇರಿಕೊಂಡು ನಮ್ಮ ಸಭಾಧ್ಯಕ್ಷರ ಗಮನಕ್ಕೆ ತಂದಾಗ ಅವರು ಸುಮಾರು ಒಂದು ಕೋಟಿಯಷ್ಟು ಅನುದಾನವನ್ನು ಇವತ್ತಿನ ಈ ಕಾಮ ಕಾಮಗಾರಿಗೆ ಒದಗಿಸಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ನಾನು ಪ್ರಥಮವಾಗಿ ನಾನು ನಮ್ಮ ಎಲ್ಲರ ಪರವಾಗಿ ನಾನು ಮಾನ್ಯ ಸಭಾಧ್ಯಕ್ಷರಿಗೆ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಒಂದು ಈ ಶಿಲಾನ್ಯಾಸ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಲಿಕ್ಕೆ ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂಥ ಶ್ರೀಮತಿ ಗುಲಾಬಿ ಮೇಡಮ್ ಅವರಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಬ್ಲಾಕ್ನ ಅಧ್ಯಕ್ಷರಾದಂಥ ರಮೇಶ್ ಶೆಟ್ಟಿ ಅವರಿದ್ದಾರೆ, ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಮಹಾಬಲ ಹೆಗ್ಡೆ ಅವರಿದ್ದಾರೆ, ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಬ್ಲಾಕ್ನ ಉಪಾಧ್ಯಕ್ಷರು ಉಪಾಧ್ಯಕ್ಷರಾದಂಥ ಮುಸ್ತಫಾ ಮಲಾರ್ ಅವರಿದ್ದಾರೆ, ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾದಂಥ ಮಜೀದ್ ರವರಿದ್ದಾರೆ, ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹರೇಕಳ ಗ್ರಾಮ ಸಮಿತಿಯ ಅಧ್ಯಕ್ಷರ ಅಧ್ಯಕ್ಷರು ಹರೇಕಳ ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯರಾದಂಥ ಬಶೀರ್ ಉಂಬುದಾರ್ ಅವರಿದ್ದಾರೆ, ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹರೇಕಳ ಗ್ರಾಮ ಪಂಚಾಯತ್ನ ಸದಸ್ಯರಾದಂಥ ಅಬ್ದುಲ್ ಸತ್ತಾರ್ ಅವರಿದ್ದಾರೆ, ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಇನ್ನೊಬ್ಬರು ಹರೇಕಳ ಗ್ರಾಮ ಪಂಚಾಯತ್ ಸದಸ್ಯ, ಈ ವಾರ್ಡ್ನ ಸದಸ್ಯರಾದಂಥ ಮೊಹಮ್ಮದ್ ರಫೀಕ್ ರವರಿದ್ದಾರೆ, ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹರೇಕಳ ಗ್ರಾಮ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರಾದಂಥ ಶ್ರೀಮತಿ ಕಲ್ಯಾಣಿ ಮೇಡಮ್ ಅವರಿದ್ದಾರೆ, ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಗ್ರಾಮ ಪಂಚಾಯತ್ನ ಸದಸ್ಯರಾದಂಥ ಸಿದ್ದಿಕ್ರವರಿದ್ದಾರೆ, ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಅಲ್ಪಸಂಖ್ಯಾತರ ಇದರ ಜಿಲ್ಲಾ ಕಾರ್ಯದರ್ಶಿಯಾದಂಥ ನಮ್ಮ ಜಕರಿಯ ಮಲಾರ್ ಅವರಿದ್ದಾರೆ, ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದಂಥ ಶೇಖರ್ ಅವರು, Shekhar Poojary ಅವರಿದ್ದಾರೆ, ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ನಮ್ಮ ಹರೇಕಳ ಗ್ರಾಮದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದಂಥ ಮುತ್ತಪ್ಪರವರು ಇದ್ದಾರೆ, ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ನಮ್ಮ ಹಿರಿಯರಾದಂಥ ಯೂಸುಫ್ ರವರು, ಅದೇ ರೀತಿ ಹಲವಾರು ನಮ್ಮ ಯುವ ನಾಯಕರಿದ್ದಾರೆ, ಅಜೀಜ್ ರವರಿದ್ದಾರೆ, ಎಲ್ಲರನ್ನೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ನಮ್ಮ Santoor ಅವರಿದ್ದಾರೆ, ಇನೋಳಿ ಸಂತೂರ್ ಅವರಿದ್ದಾರೆ, ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ,
Shekhar Poojary master, Santosh Santu Innoli ಸೇನಾ
ನಮ್ಮ ಹಸೇನಾರ್ ಅವರು, ಹಲವಾರು ಹೆಸರು ಹೇಳಲಿಕ್ಕೆ ನಿಮಗೆ ಸಮಯದ ಅಭಾವ ಇರ್ತಕ್ಕಂಥ ಎಲ್ಲರನ್ನು ಕೂಡ ಇಲ್ಲಿ ಬಂದಂಥ ಎಲ್ಲರನ್ನು ಕೂಡ ನಮ್ಮ ಹರೇಕಳ ಗ್ರಾಮ ಪಂಚಾಯತ್ನ ಪರವಾಗಿ ನಾವು ಸ್ವಾಗತಿಸುತ್ತಾ, ಇನ್ನು ಗುತ್ತಿಗೆದಾರರು ಗುತ್ತಿಗೆದಾರರಿದ್ದಾರೆ.
ಗುತ್ತಿಗೆ ಗುತ್ತಿಗೆದಾರರಾದ ಅಬ್ದುಲ್ ರೆಹಮಾನ್ ಅಬ್ದುಲ್ ರೆಹಮಾನ್.
ಅದೇ ರೀತಿ ನಮ್ಮ ಎಲ್ಲ ಮಾಧ್ಯಮ ಮಿತ್ರರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸುತ್ತಾ ನನ್ನ ಸ್ವಾಗತ ಭಾಷಣವನ್ನು ಕೊನೆಗೊಳಿಸ್ತೇನೆ.
ಮಾಜಿ ಸದಸ್ಯರು ಬಶೀರ್ ಉಂಬುದ ಸೊಲ್ಮೆ ಸಂದಾಯರು.
ತಾಲೂಕು ಹರೇಕಳ ಗ್ರಾಮದ ಪಜೀರ್ ಹರೇಕಳ ಈ ಮುಖ್ಯ ರಸ್ತೆಯ ಒಂದು ಕೆಲವು ಪ್ರದೇಶಗಳು ತಿರುವಿನಿಂದ ಕೂಡಿದ್ದು, ಈ ಒಂದು ತಿರುವಿನಲ್ಲಿ ಸಾಕಷ್ಟು ಅಪಘಾತಗಳಾಗುವಂಥ ಸಂಭವ ಇದ್ದು, ಈಗಾಗಲೇ ಒಂದೆರಡು ಅಪಘಾತಗಳು ಈ ಪ್ರದೇಶದಲ್ಲಿ ಸಂಭವಿಸಿದೆ. ಇದನ್ನು ನಾವು ಹರೇಕಳದ ಎಲ್ಲ ಮುಖಂಡರು ಸೇರಿ ನಮ್ಮ ಸನ್ಮಾನ್ಯ ಶ್ರೀ ಇವರು ಯು ಟಿ ಖಾದರ್ ಅವರಿಗೆ, ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರಿಗೆ ತಿಳಿಸಿದಾಗ ಅವರು ಕೂಡಲೇ ಆದಷ್ಟು ಬೇಗ ಅದಕ್ಕೆ ಒಂದು ಕೋಟಿಯಷ್ಟು ಅನುದಾನವನ್ನು ಮಂಜೂರು ಮಾಡಿದ್ದಾರೆ. ಅವರು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ, ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಇವತ್ತು ಇರಬೇಕಿತ್ತು. ಆದರೂ ಕೂಡ ಅವರು ಪವಿತ್ರವಾದಂಥ ಹಜ್ ಯಾತ್ರೆಯಲ್ಲಿರುವುದರಿಂದ ಅವರ ಅನುಪಸ್ಥಿತಿಯಲ್ಲಿ ಈ ಗ್ರಾಮದ ಪಂಚ ಗ್ರಾಮ ಪಂಚಾಯತಿ ಮತ್ತು ಎಲ್ಲ ಮುಖಂಡರು ಸೇರಿ, ಬ್ಲಾಕ್ನ ಅಧ್ಯಕ್ಷರು ಸೇರಿ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ, ಶಿಲಾನ್ಯಾಸ ಮಾಡಲಿಕ್ಕೆ ಅವರು ನಮಗೆ ಸೂಚಿಸಿದ್ದಾರೆ. ಆ ಪ್ರಕಾರ ಇವತ್ತು ಶಿಲಾನ್ಯಾಸ ಕೂಡ ಆಗಿದೆ. ಆದರೆ ಈ ಹರೇಕಳ ಗ್ರಾಮವು ಒಂದು ಕೆಲವು ವರ್ಷಗಳ ಹಿಂದೆ ನಾವು ನೋಡಿದರೆ ಅಲ್ಲಿ ಆದಷ್ಟು ಒಂದು ಹಳ್ಳಿ ಪ್ರದೇಶ. ಇದಕ್ಕೆ ಯಾವುದೇ ಒಂದು ಯಾರು ಕೂಡ ಒಂದು ಬರುವಂಥ ಪರಿಸ್ಥಿತಿ ಇರೋದಿಲ್ಲ.
ಒಂದು ಮದುವೆ ಮಾಡಬೇಕಾದ್ರೂ ಕೂಡ ಅಷ್ಟೊಂದು ಪರಿಸ್ಥಿತಿ ಇತ್ತು ಈ ಗ್ರಾಮದಲ್ಲಿ. ಆದರೆ ಕೂಡ ಇತ್ತೀಚೆಗೆ ನಮ್ಮ ಇವರು ಯು ಟಿ ಖಾದರ್ ಅವರು ಈ ಗ್ರಾಮವನ್ನು ದನ್ ಒಂದು ದತ್ತು ರೀತಿ ತೆಗೆದ ರೀತಿಯಲ್ಲಿ ಬಹಳಷ್ಟು ಅಭಿವೃದ್ಧಿಪಡಿಸಿ ಯಾರ ಬೇಡಿಕೆ ಕೂಡ ಗ್ರಾಮದ ಯಾರ ಬೇಡಿಕೆ ಕೂಡ ಇಲ್ಲದೆ ಒಂದು ಸೇತುವೆಯನ್ನು ನಮಗೆ ಮಂಜೂರು ಮಾಡಿ ಸೇತುವೆ ಮಾಡಿದ್ದಾರೆ. ಆದ್ದರಿಂದ ಈ ಗ್ರಾಮವು ಈಗ ಗ್ರಾಮ ಹೋಗಿ ಒಂದು ಪಟ್ಟಣದಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಇದು ಮಾತ್ರ ಅಲ್ಲ, ಹರೇಕಳ ಗ್ರಾಮದಲ್ಲಿ ಬೇಕಾದಷ್ಟು ಅನುದಾನ ಇಟ್ಟಿದ್ದಾರೆ. ನಮ್ಮ ಸೇತುವೆ ಇರಲಿ, ಆಸ್ಪತ್ರೆ ಇರಲಿ, ಅದೇ ರೀತಿ ಸೇತುವೆ ಬದಿಯಲ್ಲಿ ಸಜಿಪದಿಂದ ಕಲ್ಲಾಪ್ ತನಕ ರಸ್ತೆ ಮಾಡುವಂಥ ಕಾರ್ಯಕ್ರಮ ಇರಲಿ, ಎಲ್ಲೋ ಇದ್ದರೂ ಕೂಡ ಈ ಖಾಲಿ ಗ್ರಾಮದ ಈ ಈಗ ಇತ್ತೀಚೆಗೆ ಈ ಗ್ರಾಮದ ಕೆಲವು ಮೂಲೆ ಮೂಲೆ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲು ಕೂಡ ಒಂದು ಕೋಟಿ ಐವತ್ತೈದು ಲಕ್ಷವನ್ನು ಕೂಡ ಖಾಲಿ ರಸ್ತೆ ಇಂಥದ್ದು ಸಣ್ಣ ಸಣ್ಣ ಕೆಲಸ ಕೂಡ ನಮಗೆ ಅನುದಾನ ಮಂಜೂರು ಮಾಡಿದೆ. ಖಂಡಿತವಾಗಿ ಈ ಸಂದರ್ಭದಲ್ಲಿ ಅವರನ್ನು ಅವರಿಗೆ ನಾನು ಮನದಾಳದಿಂದ ಅಭಿನಂದಿಸುತ್ತಾ ಗ್ರಾಮಸ್ಥರ ಎಲ್ಲರ ಪರವಾಗಿ, ಗ್ರಾಮ ಸಮಿತಿ ಪರವಾಗಿ ಅಭಿನಂದಿಸಿ ಈ ಕಾರ್ಯಕ್ರಮಕ್ಕೆ ಸೇರಿದಂಥ ಎಲ್ಲರನ್ನು ಕೂಡ ಒಂದೇ ವಾಕ್ಯದಲ್ಲಿ ಎಲ್ಲರಿಗೂ ಕೂಡ ಒಂದೇ ವಾಕ್ಯದಲ್ಲಿ ಧನ್ಯ ಅದೇ ಎಲ್ಲರಿಗೂ ಕೂಡ ಒಂದೇ ವಾಕ್ಯದಲ್ಲಿ ಧನ್ಯವಾದ ಹೇಳಿ ಇದನ್ನು ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ.